ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಬಾರಿಯ ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ನಮ್ಮ ರಾಜ್ಯ ಈ ಬಾರಿ ಹೆಚ್ಚು ಗಮನವನ್ನ ಸೆಳೀತಾ ಇದೆ. ಕಾರಣ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಕಾಂಗ್ರೆಸ್ ಅನ್ನ ನಮ್ಮ ರಾಜ್ಯದಲ್ಲಿ ಫೇಸ್ ಮಾಡ್ತಾ ಇದ್ದಾವೆ. ಇನ್ನು ಅಭ್ಯರ್ಥಿಗಳ ವಿಚಾರಕ್ಕೆ ಬರೋದಾದ್ರೆ, ಬಿಜೆಪಿ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಲೋಕಸಭಾ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಟ್ಟಾಗಿದೆ. ಬಿಜೆಪಿ ಪಾಲಿನ ಇಪ್ಪತ್ತ ಐದು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತ ನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೂ ಅಭ್ಯರ್ಥಿಯ ಘೋಷಣೆ ಆಗಿದೆ. ಇನ್ನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಮಾತ್ರ ಬಾಕಿ ಇದೆ. ಅಲ್ಲಿ ಹಾಲಿ ಎಂಪಿ ಆಗಿರುವಂತಹ ನಾರಾಯಣ ಸ್ವಾಮಿ ಅಥವಾ ಗೋವಿಂದ ಕಾರಜೋಳ ಇಬ್ಬರಲ್ಲಿ ಒಬ್ಬರಿಗೆ ಟಿಕೆಟ್ ಫೈನಲ್ ಆಗುವಂತ ಸಾಧ್ಯತೆ ಇದೆ. ಇನ್ನು ಕಾಂಗ್ರೆಸ್ನ ವಿಚಾರಕ್ಕೆ ಬರೋದಾದ್ರೆ, ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತ ಮೂರು ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರು ಫೈನಲ್ ಆಗಿದೆ. ಇನ್ನು ಐದು ಲೋಕಸಭಾ ಕ್ಷೇತ್ರದಲ್ಲಿ ತುರುಸಿನ ಪೈಪೋಟಿ ಜೊತೆಗೆ ಬೇರೆ ಬೇರೆ ಕಾರಣಗಳಿಗಾಗಿ ಬಾಕಿ ಉಳಿಸಿಕೊಳ್ಳಲಾಗಿದೆ. ಇನ್ನು ಇನ್ನೂ ಕುತೂಹಲ ಇದ್ದಿದ್ದು ಜೆಡಿಎಸ್ಗೆ ಸಂಬಂಧಪಟ್ಟ ಹಾಗೆ Mandya, ಹಾಸನ, ಕೋಲಾರ. ಹಾಸನ ಕ್ಲಿಯರ್ ಆಗಿತ್ತು, ಯಾವುದೇ ರೀತಿಯಲ್ಲೂ ಕೂಡ ಗೊಂದಲ ಇರಲಿಲ್ಲ. ಆರಂಭದಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಕೊಡೋದಿಕ್ಕೆ ಒಂದಷ್ಟು ಜನ ವಿರೋಧ ವ್ಯಕ್ತಪಡಿಸಿದ್ರು ಕೂಡ ಅಂತಿಮವಾಗಿ ಎಲ್ಲರೂ ಕೂಡ ಒಪ್ಕೊಂಡಂತ ಕಾರಣಕ್ಕಾಗಿ, ಜೊತೆಗೆ ಅಲ್ಲಿ ಪ್ರಜ್ವಲ್ ರೇವಣ್ಣ ಹೊರತಾಗಿ ಜೆಡಿಎಸ್ ನಿಂದ ಬೇರೆ ಸ್ಪರ್ಧಿಯನ್ನ ಯಾರು ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಕನ್ಫರ್ಮ್. ಇನ್ನುಳಿದಿದ್ದು ಎರಡು ಲೋಕಸಭಾ ಕ್ಷೇತ್ರ, Mandya ಮತ್ತು ಕೋಲಾರ. Mandya ಅಂತೂ ಇನ್ನಿಲ್ಲದಂತ ಕುತೂಹಲ ಮೂಡಿಸಿತ್ತು. ಕೋಲಾರವು ಕೂಡ ಸ್ವಲ್ಪ ಮಟ್ಟಿಗೆ ಕುತೂಹಲ ರಾಜ್ಯದ ಜನರಲ್ಲಿ ಮೂಡಿಸಿತ್ತು. ಅಂತಿಮವಾಗಿ ಇದೀಗ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಎರಡು ಲೋಕಸಭಾ ಕ್ಷೇತ್ರಗಳಿಗೆ ಜೆಡಿಎಸ್ನ ಅಭ್ಯರ್ಥಿಗಳು ಫೈನಲ್ ಆಗಿದ್ದಾರೆ. ಇವತ್ತು ಜೆಡಿಎಸ್ನ ಕೋರ್ ಕಮಿಟಿ ಸಭೆ ನಡೀತು. ಮೂರು ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಸುದೀರ್ಘವಾದಂತಹ ಚರ್ಚೆ ನಡೆಸಲಾಯಿತು. ಹಾಸನದಿಂದ ಹಿಂದೆ ನಿರೀಕ್ಷೆ ಮಾಡಿದಂತೆ ಪ್ರಜ್ವಲ್ ರೇವಣ್ಣ ಹೆಸರನ್ನ ಘೋಷಣೆ ಮಾಡಿದ್ರು ಕುಮಾರಸ್ವಾಮಿಯವರು. ಕೋರ್ ಕಮಿಟಿ ಸಭೆಯ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಇನ್ನೆರಡು ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಕೋಲಾರ ಒಂದನ್ನ ಸ್ವಲ್ಪ ಮಟ್ಟಿಗೆ ಬಾಕಿ ಉಳಿಸಿಕೊಳ್ಳಲಾಗಿದೆ. ಆದರೆ ಅಭ್ಯರ್ಥಿಗಳ ಹೆಸರನ್ನ ಶಾರ್ಟ್ ಲಿಸ್ಟ್ ಮಾಡಲಾಗಿದೆ. ಆ ಪ್ರಕಾರವಾಗಿ ನಾರಾಯಣ ಸ್ವಾಮಿ, ಮಲ್ಲೇಶ್ ಬಾಬು, ಸಮೃದ್ಧಿ ಮಂಜುನಾಥ್ ಹೆಸರು ಫೈನಲ್ ಆಗಿದೆ. ಇವತ್ತು ಸಂಜೆ ಆರು ಗಂಟೆಗೆ ಮೂರರಲ್ಲಿ ಒಬ್ಬರ ಹೆಸರು ಘೋಷಣೆ ಆಗುವಂತ ಸಾಧ್ಯತೆ ಇದೆ. ಹೆಚ್ಚು ಕಡಿಮೆ ಸಮೃದ್ಧಿ ಮಂಜುನಾಥ್ ಅಂತ ಹೇಳಲಾಗ್ತಾ ಇದೆ. ಇನ್ನುಳಿದಿದ್ದು Mandya ಲೋಕಸಭಾ ಕ್ಷೇತ್ರ. ಇದೀಗ ಮಂಡ್ಯದ ವಿಚಾರಕ್ಕೆ ಬರ್ತೀನಿ. ಇಲ್ಲಿವರೆಗೆ ಇದ್ದಂತಹ ಕುತೂಹಲ, ಒಂದಷ್ಟು ಗೊಂದಲ ಅದೆಲ್ಲದಕ್ಕೂ ಕೂಡ ಕುಮಾರಸ್ವಾಮಿ ಇವತ್ತು ತೆರೆ ಎಳೆದಿದ್ದಾರೆ. ನಾವು ಸೇರಿದಂತೆ, ಅಂದ್ರೆ ನಮ್ಮ ಚಾನೆಲ್ ಸೇರಿದಂತೆ ಸಾಕಷ್ಟು ಚಾನೆಲ್ಗಳಲ್ಲಿ ಆರಂಭದಲ್ಲೇ ಇಂಥದ್ದೊಂದು ಊಹೆ ಮಾಡಲಾಗಿತ್ತು. ಈ ಬಾರಿ Mandya ಲೋಕಸಭಾ ಕ್ಷೇತ್ರದಿಂದ ಕುಮಾರಸ್ವಾಮಿಯವರೇ ಕಣಕ್ಕಿಳಿತಾರೆ, ಕುಮಾರಸ್ವಾಮಿ ಗೆಲುವನ್ನ ಸಾಧಿಸಿದ್ರೆ ಕೇಂದ್ರದಲ್ಲಿ ಕೃಷಿ ಸಚಿವರಾಗ್ತಾರೆ ಅನ್ನೋದನ್ನ ಈ ಹಿಂದೆಯೇ ಊಹೆ ಮಾಡಲಾಗಿತ್ತು. ಆದ್ರೆ ಕುಮಾರಸ್ವಾಮಿ ಅದನ್ನ ಸ್ವಲ್ಪ ಮಟ್ಟಿಗೆ ನಿರಾಕರಿಸ್ತಾನೆ ಬರ್ತಾ ಇದ್ರು. ಯಾಕಂದ್ರೆ ಕುಮಾರಸ್ವಾಮಿಯ ಮನಸ್ಸೊಳಗಡೆ ನಿಖಿಲ್ ಕುಮಾರಸ್ವಾಮಿಗೆ ಅಲ್ಲಿ ಟಿಕೆಟ್ ಕೊಡಬೇಕು ಅನ್ನೋದು ಇತ್ತು. ಆದ್ರೆ ಬಿಜೆಪಿ ಹೈಕಮಾಂಡ್ ಮಟ್ಟದ ನಾಯಕರು ಮಾತ್ರ ಕುಮಾರಸ್ವಾಮಿ ಸ್ಪರ್ಧೆಗೆ ಪಟ್ಟು ಹಿಡಿದು ಕುಳಿತುಕೊಂಡಿದ್ರು. ನೀವು ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿದ್ರೆ ಸುತ್ತಮುತ್ತ ಲೋಕಸಭಾ ಕ್ಷೇತ್ರದ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಅಷ್ಟು ಮಾತ್ರ ಅಲ್ಲ, ಒಂದ್ ರೀತಿಯಲ್ಲಿ Mandya ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಹಿಡಿತ ಸಾಧಿಸಿದ ಹಾಗಾಗತ್ತೆ, ಹೀಗಾಗಿ ನೀವೇ ಸ್ಪರ್ಧೆ ಮಾಡಬೇಕು ಅಂತ ಅಂತಿಮವಾಗಿ ಬಿಜೆಪಿ ನಾಯಕರ ಮಾತಿಗೆ ಕುಮಾರಸ್ವಾಮಿ ತಲೆಬಾಗಿದ್ದಾರೆ. ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಅವರ ಹೆಸರನ್ನ ಅವರೇ ಅಧಿಕೃತವಾಗಿ ಇದೀಗ ಘೋಷಣೆ ಮಾಡಿದ್ದಾರೆ. Mandya ಲೋಕಸಭಾ ಕ್ಷೇತ್ರದಿಂದ ಈ ಮೂಲಕ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಿದ್ದಾರೆ. ಏನೋ ಮೈತ್ರಿ ಅಭ್ಯರ್ಥಿಯಾಗಿ ಇದೀಗ ಸ್ಪರ್ಧೆ ಮಾಡ್ತಿದ್ದಾರೆ. ಈಗ ಇರುವಂತ ಕುತೂಹಲ ಅಂದ್ರೆ ಅಲ್ಲಿ ಹಾಲಿ ಎಂಪಿ ಆಗಿದ್ದಂತಹ, ಬಿಜೆಪಿಗೆ ಸಪೋರ್ಟ್ ಮಾಡಿದ್ದಂತಹ, ಟಿಕೆಟ್ಗೋಸ್ಕರ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಂತಹ Sumalatha Ambarish ಅವರ ಕತೆ ಏನು ಅಂತ. Sumalatha Ambarish ಕೊನೆಯವರೆಗೂ ಕೂಡ ಟಿಕೆಟ್ಗೋಸ್ಕರ ಅಲ್ಲಿ ಪೈಪೋಟಿಯನ್ನು ನಡೆಸಿದ್ರು. ಬಿಜೆಪಿ ನಾಯಕರು ಒಂದು ಹಂತಕ್ಕೆ ಮಂಡ್ಯವನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಳ್ಳುವ ಮನಸ್ಸು ಕೂಡ ಮಾಡಿದ್ರು. ಒಮ್ಮೆ ಅಲ್ಲಿ ಬಿಜೆಪಿಯ ಅಥವಾ ಮೈತ್ರಿ ಅಭ್ಯರ್ಥಿಯ, ಅದರಲ್ಲೂ ವಿಶೇಷವಾಗಿ ಬಿಜೆಪಿಯ ಕ್ಯಾಂಡಿಡೇಟ್ ಗೆಲುವನ್ನು ಸಾಧಿಸಿದ್ರೆ ಮಂಡ್ಯದಲ್ಲಿ ಬಿಜೆಪಿಯ ಬಾವುಟವನ್ನೇ ನೆಟ್ಟಂಗಾಗತ್ತೆ ಅನ್ನೋದು ಬಿಜೆಪಿ ನಾಯಕರ ಯೋಚನೆ ಆಗಿತ್ತು. ಆದರೆ ಕುಮಾರಸ್ವಾಮಿ ಅಥವಾ ಜೆಡಿಎಸ್ ನಾಯಕರು ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಜೆಡಿಎಸ್ಗೆ Mandya ಅನ್ನೋದು ಅಸ್ತಿತ್ವ ಅಥವಾ ಜೆಡಿಎಸ್ನ ಆಳವಾದಂಥ ಬೇರು ಇರೋದು Mandya ಸುತ್ತಮುತ್ತದಲ್ಲಿ. ಹೀಗಾಗಿ ಮಂಡ್ಯವನ್ನ ಬಿಟ್ಕೊಟ್ರೆ ನಾವು ಇನ್ನೇನ್ ರಾಜಕಾರಣ ಮಾಡೋಣ ಅಂತ ಜೆಡಿಎಸ್ ನಾಯಕರು ಪ್ರಶ್ನೆ ಮಾಡ್ತಾ ಇದ್ರು. ಈ ಕಾರಣಕ್ಕಾಗಿ ಕುಮಾರಸ್ವಾಮಿಯವರ ಹಠಕ್ಕೆ ಬಿಜೆಪಿ ನಾಯಕರು ಬಗ್ಲೇಬೇಕಾಯ್ತು. Sumalatha Ambarish ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಲಾಯಿತು. ಮೊನ್ನೆ ಮೊನ್ನೆವರೆಗೂ ಕೂಡ Sumalatha Ambarish ಹೋಪ್ ಅನ್ನ ಇಟ್ಕೊಂಡಿದ್ರು, Mandya ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಸಿಗಬಹುದು ಅಂತ ಹೇಳಿ. ಆದರೆ ಕೊನೆಯ ಹೈಕಮಾಂಡ್ ಮಟ್ಟದ ನಾಯಕರ ಭೇಟಿಯಲ್ಲಿ Sumalatha Ambarish ಅವರಿಗೂ ಕೂಡ ಕ್ಲಾರಿಟಿ ಸಿಕ್ಕಿದೆ, ಅಲ್ಲಿ ಟಿಕೆಟ್ ಇಲ್ಲ ಅಂತ. ಇತ್ತೀಚೆಗೆ ಬಿಜೆಪಿಯ ಉಸ್ತುವಾರಿ ರಾಧಾಮೋಹನ್ ಅಗರ್ವಾಲ್ ಕೂಡ ಅದೇ ಮಾತನ್ನ ಹೇಳಿದ್ರು, Sumalatha Ambarish ಅವರಿಗೆ ಟಿಕೆಟ್ ಇಲ್ಲ, ಆದರೆ ರಾಜಕೀಯದಲ್ಲಿ ಉತ್ತಮ ಭವಿಷ್ಯ ಇದೆ ಅಂತ. ಆ ಭವಿಷ್ಯ ಏನು ಅನ್ನೋದನ್ನ ಈಗ ಹೇಳ್ತೀನಿ ಕೇಳಿ. Sumalatha Ambarish ಒಂದು ಹಂತಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವಂತ ಯೋಚನೆಯನ್ನು ಕೂಡ ಮಾಡ್ತಾ ಇದ್ರಂತೆ. ಆದರೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ಕಳೆದ ಬಾರಿಯ ವಾತಾವರಣ ಈ ಬಾರಿ ಮಂಡ್ಯದಲ್ಲಿ ಇಲ್ಲ. ಕಳೆದ ಬಾರಿ ಅನುಕಂಪದ ಅಲೆ ವರ್ಕೌಟ್ ಆಗಿತ್ತು, ದರ್ಶನ್ ಯಶ್ ಬಂದು ಪ್ರಚಾರ ಮಾಡಿದ್ರು, ಕಾಂಗ್ರೆಸ್ ನಾಯಕರು ಬೆಂಬಲ ಕೊಟ್ಟಿದ್ರು, ಬಿಜೆಪಿ ನಾಯಕರು ಬೆಂಬಲವನ್ನು ಕೊಟ್ಟಿದ್ರು. ಈ ಎಲ್ಲವೂ ಒಟ್ಟಾಗಿ Sumalatha Ambarish ಅವರಿಗೆ ಮುಟ್ಟಿದೆಲ್ಲವೂ ಚಿನ್ನ ಎನ್ನುವ ರೀತಿಯಲ್ಲಾಗಿತ್ತು. ಹೀಗಾಗಿ ಗೆಲುವನ್ನು ಸಾಧಿಸಿದ್ರು. ಆದರೆ ಈ ಬಾರಿ ಆ ಪರಿಸ್ಥಿತಿ ಇಲ್ಲ. ಕಾಂಗ್ರೆಸ್ ತನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದೆ, ಅದು ಕೂಡ ಹಣ ಇರುವಂತ ಅಭ್ಯರ್ಥಿ, ಎಷ್ಟು ಬೇಕಾದರೂ ಹಣ ಚೆಲ್ಲುವಂತ ಕೆಪಾಸಿಟಿ ಇದೆ. ಈ ಕಡೆಯಿಂದ ಕುಮಾರಸ್ವಾಮಿ Mandya ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಶಕ್ತಿಯನ್ನು ಹೊಂದಿದ್ದಾರೆ. ಜೊತೆಗೆ ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಸೋಲಿನ ಅನುಕಂಪವೂ ಕೂಡ ಇದೆ. ಇದರ ನಡುವೆ Sumalatha Ambarish ಅವರೇನಾದರೂ ಸ್ಪರ್ಧೆ ಮಾಡಿದ್ರು ಅಂತಾದ್ರೆ ಕಳೆದ ಬಾರಿಯ ಅನುಕಂಪ ಸಿಗೋದಿಲ್ಲ. ಕಳೆದ ಬಾರಿಯಷ್ಟು ಭರ್ಜರಿ ಪ್ರಚಾರಕ್ಕೆ ಸಿನಿಮಾ ತಾರೆಯರು ಬರುವಂತ ಸಾಧ್ಯತೆಯೂ ತೀರಾ ಕಡಿಮೆ ಇದೆ. ಇನ್ನು ಯಾವ ಪಕ್ಷಗಳಿಂದಲೂ ಕೂಡ ಪರೋಕ್ಷವಾಗಿ ಆಗಲಿ ಅಥವಾ ಇನ್ನೊಂದು ರೀತಿಯಲ್ಲಾಗಲಿ ಅವರಿಗೆ ಬೆಂಬಲ ಸಿಗೋದಿಲ್ಲ. ಇದು Sumalatha Ambarish ಅವರಿಗೆ ಬಹಳ ಸ್ಪಷ್ಟವಾಗಿ, ಬಹಳ ನೀಟಾಗಿ ಅರಿವಾಗಿದೆ. ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ರೆ ಸೋಲು ಕಾಣೋದು ಖಚಿತ ಅನ್ನೋದು ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಜೊತೆಗೆ ಬಹಳ ದೊಡ್ಡ ಮಟ್ಟಿಗೆ ಅದು ಇಂಪ್ಯಾಕ್ಟ್ ಮಾಡುವಂತ ಸಾಧ್ಯತೆಯೂ ಕಡಿಮೆ. ಒಂದಷ್ಟು ಜನರ ಲೆಕ್ಕಾಚಾರ ಏನು, Sumalatha Ambarish ಸ್ಪರ್ಧೆ ಮಾಡಿದ್ರೆ ಜೆ ಡಿ ಎಸ್ಗೆ ಪೆಟ್ಟಾಗಬಹುದು ಅಥವಾ ಕಾಂಗ್ರೆಸ್ಗೆ ಪೆಟ್ಟಾಗಬಹುದು ಅಂತ. ಸದ್ಯ ಅಲ್ಲಿಯ ಪರಿಸ್ಥಿತಿಯನ್ನು ಗಮನಿಸ್ತಾ ಇದ್ರೆ, ಅಲ್ಲಿಯ ಜನರ ಮಾತನ್ನ ಕೇಳಿಸ್ಕೊಳ್ತಾ ಇದ್ರೆ ಆ ರೀತಿಯಾದಂಥ ಪರಿಸ್ಥಿತಿಯೂ ಕೂಡ Sumalatha Ambarish ಅವರ ಸ್ಪರ್ಧೆಯಿಂದ ಕಂಡು ಬರ್ತಾ ಇಲ್ಲ. ಅಂದ್ರೆ ಅಷ್ಟರ ಮಟ್ಟಿಗೆ Sumalatha Ambarish ಈ ಬಾರಿ ಅಲ್ಲಿ ಪರಿಣಾಮಕಾರಿ ಆಗಿ ಇಲ್ಲವೇ ಇಲ್ಲ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇದೆಲ್ಲವೂ ಕೂಡ Sumalatha Ambarish ಅವರಿಗೆ ಅರ್ಥ ಆಗಿದೆ. ಹೀಗಾಗಿ ಮೈತ್ರಿ ಅಭ್ಯರ್ಥಿಯಾಗಿರುವಂತಹ ಕುಮಾರಸ್ವಾಮಿಯವರ ಬೆಂಬಲಕ್ಕೆ Sumalatha Ambarish ನಿಲ್ತಾ ಇದ್ದಾರೆ. ಹಾಗಾದ್ರೆ Sumalatha Ambarish ಅವರ ಮುಂದಿನ ರಾಜಕೀಯ ಭವಿಷ್ಯ ಏನು? ಎಲ್ಲರಲ್ಲೂ ಒಂದು ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ. ಬಹುತೇಕ ಬಿಜೆಪಿಯಿಂದ ಅವರನ್ನ ರಾಜ್ಯಸಭಾ ಮೆಂಬರ್ ಮಾಡಲಾಗ್ತಿದೆಯಂತೆ. ಇಂಥದೊಂದು ಆಫರ್ ಅನ್ನ Sumalatha Ambarish ಅವರಿಗೆ ಇಡಲಾಗಿದೆ. ನಾವು ನಿಮ್ಮ ಕೈ ಬಿಡೋದಿಲ್ಲ, ನಿಮ್ಮ ಜೊತೆಗೆ ನಾವು ಇರ್ತೇವೆ, ನಿಮಗೊಂದು ಒಳ್ಳೆ ಅವಕಾಶವನ್ನ ಮಾಡಿಕೊಡ್ತೇವೆ, ರಾಜಕೀಯ ಭವಿಷ್ಯವನ್ನ ಕಲ್ಪಿಸಿಕೊಡ್ತೇವೆ ಎನ್ನುವಂಥ ಭರವಸೆ ಬಿಜೆಪಿಯ ಹೈಕಮಾಂಡ್ ಮಟ್ಟದ ನಾಯಕರಿಂದ ಸಿಕ್ಕಿದೆ. ಈ ಕಾರಣಕ್ಕಾಗಿ Sumalatha Ambarish ಅದನ್ನ ಒಪ್ಕೊಂಡಿದ್ದಾರೆ, ಕುಮಾರಸ್ವಾಮಿಯವರ ಬೆಂಬಲಕ್ಕೆ ನಿಲ್ತಿದ್ದಾರೆ. ಅಂದ್ರೆ ಒಳಗೊಳಗೆ ಏನ್ ಮಾಡ್ತಾರೋ ಗೊತ್ತಿಲ್ಲ, ಅಂದ್ರೆ ಕುಮಾರಸ್ವಾಮಿ ಅವರಿಗೆ ಬೆಂಬಲಿಸ್ತಾರ ಅಥವಾ ಇನ್ನೇನ್ ಮಾಡ್ತಾರೋ ಗೊತ್ತಿಲ್ಲ, ಅಂತೂ ಬಹಿರಂಗವಾಗಿ ಅಂತೂ ಅವರು ಕುಮಾರಸ್ವಾಮಿಯವರಿಗೆ ಬೆಂಬಲಿಸುವುದಾಗಿ ಸದ್ಯದಲ್ಲೇ ಘೋಷಿಸುವಂತ ಸಾಧ್ಯತೆ ಇದೆ. ಈ ಮೂಲಕ ಸ್ಪರ್ಧಾ ಕಣದಿಂದ Sumalatha Ambarish ಹಿಂದೆ ಸರಿಯೋದು ಬಹುತೇಕ ಪಕ್ಕ. ಹೀಗಾಗಿ ಮಂಡ್ಯದಲ್ಲಿ ಏನೀಗ ಮಂಡ್ಯದಲ್ಲಿ ನೇರಾನೇರವಾದಂಥ ಪೈಪೋಟಿ, ಕುಮಾರಸ್ವಾಮಿ ವರ್ಸಸ್ ಕಾಂಗ್ರೆಸ್. ಅಲ್ಲಿ ಕ್ಯಾಂಡಿಡೇಟ್ ಹೆಚ್ಚು ಪರಿಚಿತರಲ್ಲದಂತಹ ಕಾರಣಕ್ಕಾಗಿ ಅಥವಾ ಪ್ರಭಾವಿ ರಾಜಕಾರಣಿ ಅಲ್ಲದಂತಹ ಕಾರಣಕ್ಕಾಗಿ ಈ ಬಾರಿ ಅಲ್ಲಿಯ ಸ್ಪರ್ಧೆಯನ್ನ ಕುಮಾರಸ್ವಾಮಿ ವರ್ಸಸ್ ಕಾಂಗ್ರೆಸ್ ಎನ್ನುವ ರೀತಿಯಲ್ಲಿ ನೋಡಲಾಗ್ತಾ ಇದೆ. ಕುಮಾರಸ್ವಾಮಿ ಅವರಿಗೆ ಏನು ಹಾಗಾದ್ರಲ್ಲಿ ಪ್ಲಸ್ ಪಾಯಿಂಟ್ಸ್ ಅಂತ ಗಮನಿಸ್ತಾ ಹೋಗೋದಾದ್ರೆ, ಜೆಡಿಎಸ್ ತನ್ನ ಅಸ್ತಿತ್ವ ಹೊಂದಿದೆ, ಜೆಡಿಎಸ್ಗೆ ಅಲ್ಲಿ ಬಲವಾದಂಥ ಬೇರಿದೆ, ತನ್ನದೇ ಆದಂಥ ಕಾರ್ಯಕರ್ತರ ಪಡೆ ಇದೆ, ಜೊತೆಗೆ ಮೋದಿ ಎನ್ನುವಂಥ ಹೆಸರು ಆ ಭಾಗದಲ್ಲೂ ಕೂಡ ತಕ್ಕ ಮಟ್ಟಿಗೆ ವರ್ಕ್ ಮಾಡುತ್ತೆ. ಜೊತೆಗೆ ದೇವೇಗೌಡರ ಕುಟುಂಬಕ್ಕೆ ಆ ಭಾಗದ ಜನರು ಅಭಿಮಾನವನ್ನು ಕೂಡ ಹೊಂದಿದ್ದಾರೆ. ಜೊತೆಗೆ ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಸೋಲಿನ ಅನುಕಂಪವೂ ಕೂಡ ಇದೆ. ಇದೆಲ್ಲವೂ ಕೂಡ ಕುಮಾರಸ್ವಾಮಿಗೆ ದೊಡ್ಡ ಮಟ್ಟಿಗೆ ಪ್ಲಸ್ ಆಗುತ್ತೆ. ಕಾಂಗ್ರೆಸ್ಗೆ ಯಾವೆಲ್ಲ ವಿಚಾರಗಳು ಪ್ಲಸ್ ಆಗುತ್ತೆ? ಮಂಡ್ಯದಲ್ಲಿ ಬೃಹತ್ತಾದಂಥ ಶಾಸಕರ ಪಡೆ ಇದೆ, ಕಾಂಗ್ರೆಸ್ ತನ್ನದೇ ಆದಂಥ ಸಾಂಪ್ರದಾಯಿಕ ಮತವನ್ನ ಹೊಂದಿದೆ. ಅದಕ್ಕೂ ಮಿಗಿಲಾಗಿ ಕಾಂಗ್ರೆಸ್ನ ಅಭ್ಯರ್ಥಿ ಸ್ಟಾರ್ ಚಂದ್ರು ಗೌರಿಬಿದೂರಿನ ಪಕ್ಷೇತರ ಶಾಸಕ ಪುಟ್ಟಸ್ವಾಮಿಗೌಡ ಅವರ ಸಹೋದರ. ಅವ್ರು ಯಾರಪ್ಪ ಗೌರಿಬಿದೂರಿನ ಪಕ್ಷೇತರ ಶಾಸಕ ಅಂದ್ರೆ ಸಾವಿರದ ಇನ್ನೂರು ಕೋಟಿ ಒಡೆಯ. ಹಾಗೆ ಶರತ್ ಬಚ್ಚೇಗೌಡ ಹೊಸಕೋಟೆ ಶಾಸಕರಿದ್ದಾರಲ್ಲ, ಅವರಿಗೆ ಸ್ಟಾರ್ ಚಂದ್ರು ಮಾವ. ಈ ಮೂಲಕ ಸ್ಟಾರ್ ಚಂದ್ರು ಹಣದ ಪ್ರಭಾವವನ್ನು ಹೊಂದಿದ್ದಾರೆ. ಅದು ಕೂಡ ಅವರಿಗೆ ಪ್ಲಸ್ ಆಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇದು ಮಂಡ್ಯಕ್ಕೆ ಸಂಬಂಧಪಟ್ಟ ಹಾಗೆ ತಕ್ಷಣದ ಒಂದಷ್ಟು ಬೆಳವಣಿಗೆ, ಒಂದಷ್ಟು ಚಿತ್ರಣ. ಹಾಗಾದ್ರೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಯಾಕೆ ಕಣಕ್ಕಿಳಿಸ್ತಾ ಇಲ್ಲ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅದಕ್ಕೆ ಹೈಕಮಾಂಡ್ ಮಟ್ಟದ ನಾಯಕರು ಒಪ್ಪಿಗೆಯನ್ನ ಸೂಚಿಸಿಲ್ಲ. ನಿಖಿಲ್ ಕುಮಾರಸ್ವಾಮಿ ಕಣಕ್ಕಿಳಿಸಿದ್ರೆ ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಅವರನ್ನ ಸೋಲಿಸೋದಿಕ್ಕೆ ಅಲ್ಲಿ ಚಕ್ರವ್ಯೂಹವನ್ನೇ ರೂಪಿಸುವಂತ ಸಾಧ್ಯತೆ ಇರುತ್ತೆ ಅನ್ನೋದು ಹೈಕಮಾಂಡ್ ಮಟ್ಟದ, ಅಂದ್ರೆ ಬಿಜೆಪಿ ಹೈಕಮಾಂಡ್ ಮಟ್ಟದ ನಾಯಕರ ಆತಂಕ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ಸ್ಪರ್ಧೆಗೆ ಅವರು ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಕೊನೆಗೂ ಕುಮಾರಸ್ವಾಮಿ ಅವರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟರು. ಅದೇ ಪ್ರಕಾರವಾಗಿ ಕುಮಾರಸ್ವಾಮಿ ತಮ್ಮ ಹೆಸರನ್ನ ಘೋಷಣೆ ಮಾಡಿಕೊಂಡಿದ್ದಾರೆ. ಅಲ್ಲಿಗೆ ಜೆಡಿಎಸ್ಗೆ ಸಂಬಂಧಪಟ್ಟ ಹಾಗಿದ್ದಂತ ಗೊಂದಲಕ್ಕೆ ತೆರೆ ಬಿದ್ದಿದೆ. ಕೋಲಾರ ಒಂದು ಬಾಕಿ ಇದೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.